ಜಾಗ ನಮ್ದಿದೆ, ನಾಲ್ಕು ಎಕರೆ ಜಾಗ ಇದೆ, ನಾಲ್ಕು ಎಕರೆ
ಮಾಡಬಾರ್ದು ಅಂದ್ರೆ ನೀವು ಅವ್ರ ಹತ್ರ
ಅವ್ರ ಹತ್ರ ಹೋಗಿ ಕೇಳಿ.
ಸರ್, ಯಾರ್ದು ಪ್ರಾಪರ್ಟಿ ಇರ್ಲಿ,
ಕೋರ್ಟ್ ಕೋರ್ಟ್ ಜಾವು.
ಕೆಲಸ ಮಾಡಿ, ಪೂರ್ತಿ ರೋಡಲ್ಲಿ ಬರ್ಸ್ಬಿಡಿ. ರೋಡ್ ನಿಮ್ದೇ ಅಲ್ವಾ? ಪೂರ್ತಿ ರೋಡಲ್ಲಿ ಬರ್ಸ್ಬೇಕು.
ಎರಡ್ ಸಾವಿರದ ಏಳರಿಂದ ನಾವು ಈ ಕೇಸ್ ಬಗ್ಗೆ ಹೋರಾಡ್ತಾನೆ ಇದ್ದೀರಿ, ಆದ್ರೆ ಯಾವಾಗೂ ನ್ಯಾಯ ಸಿಕ್ಕಿಲ್ಲ.
ಒಂದ್ ಐದು ಲಕ್ಷ ಹತ್ತು ಲಕ್ಷ ಕೊಡ್ತೀನಿ, ನೀವು ಬಿಟ್ಬಿಡಿ ಕೇಸು.
ಲಾಯರ್ ಹತ್ರ ಹೋಗಿ ಕೇಳಿದ್ರೆ ಮಾಡ್ಕೊಡ್ತೀವಿ ಅಂತಾರೆ, ಮತ್ತೆ ಅವ್ರ ಹತ್ರ ದುಡ್ಡು ತಗೊಂಡು ಮತ್ತೆ ಉಲ್ಟಾ ಆಗೋಗ್ತಾರೆ.
ಕೋರ್ಟ್ಗೆ ಬರ್ತೀರಾ, ಸುಪ್ರೀಂ ಕೋರ್ಟ್ಗೆ ಬರ್ತೀರಾ, ಬನ್ನಿರಿ, ನಿಮ್ಗೇನು ಏನು ಮಾಡ್ಬೇಕಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ.
ನಮ್ಮ ಕಡೆ ನ್ಯಾಯ ಬೇಕು ಅಂತ ಅದಕ್ಕೋಸ್ಕರ ಓಡಾಡ್ತಿದ್ದೀವಿ, ಅದಕ್ಕೆ ನಮಗೆ ನ್ಯಾಯ ಕೊಡಿಸಿ.
ನಾವಿಲ್ಲ ನಾವು ಸಂಘದ ಮುಖಾಂತರ ನಾವು ನಿಂತ್ಕೊಂಡ್ರೆ ಸ್ಟೇ ಮಾಡಿ ಇಲ್ಲೇ ನಿಂತ್ಕೊಂತ ಕುತ್ಕೊಂತೀವಿ.
ಮನೆದಾಗಿದ್ದು ಜಾಗ ನಮ್ಮದು ಸರ್, ಅವರು ಕೂತು ಅವ್ರು ಏನು ಬಗೆಹರಿಸ್ತಾರೋ ಹರಿಸ್ಬೇಕು ಸರ್. ನಾವು ದಲಿತರು ಸರ್, ನಾವು ಬಡವರು ನಾವು.
ಬೆಂಗಳೂರಿನ ಪ್ರತಿಷ್ಠಿತ ಡೆವಲಪರ್ ಕಮ್ ಬಿಲ್ಡರ್ ಆಗಿರುವ ನಿರ್ಮಾಣ್ ಶೆಲ್ಟರ್ ರವರ ಒಂದೊಂದು ವಿವಾದಗಳು ಬೆಳಕಿಗೆ ಬರುತ್ತಿವೆ. ಈ ಹಿಂದೆ ನಿರ್ಮಾಣ್ ಶೆಲ್ಟರ್ ರವರ ಎರಡು ಪ್ರಕರಣಗಳ ಸುದ್ದಿಯನ್ನ ನಿಮ್ಮ ಮುಂದೆ ಬ್ಲೂಮ್ ಟಿವಿಯು ಪ್ರಸಾರ ಮಾಡಿತ್ತು. ಇದೀಗ ನಿಸರ್ಗ ಲೇಔಟ್ ಮಾಲೀಕರು ಬಡವರ ಒಂಬತ್ತು ಎಕರೆ ಮೂವತ್ತು ಕುಂಟೆ ಭೂಮಿಯನ್ನ ಅಕ್ರಮವಾಗಿ ಕಬಳಿಸಿದ್ದಾರೆಂದು ಮತ್ತೊಂದು ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಇನ್ನು ಖುದ್ದು ಈ ಜಮೀನಿನ ಮಾಲೀಕರು ಬಂದು ನಮ್ಮ ಭೂಮಿ ಅಂಥೇಳಿ ಒತ್ತಾಯಿಸಿದ್ರೆ ಹತ್ತು ಲಕ್ಷ ಕೊಡ್ತೀವಿ, ಪ್ರಕರಣ ವಾಪಸ್ ತಗೊಳ್ಳಿ ಅಂತಾರೆ, ಇಲ್ಲವೇ ಪ್ರಾಣದ ಧಮಕಿಗಳನ್ನ ಹಾಕ್ತಾರೆ ಎಂದು ಜಾಗದ ಮಾಲೀಕರು ಆರೋಪವನ್ನ ಮಾಡ್ತಾ ಇದ್ದಾರೆ.
ನಮ್ಮ ಕೇಳೋ ಅವಶ್ಯಕತೆ, ಜಾಗ ನಮ್ಮದು. ಓನರ್ ಕೇಳಿ, ಯಾರು ಓನರು? ನೀವು ಯಾರು ತಗೊಂಡಿದ್ದೀರಾ? ಯಾರನ್ನ ಕೇಳಿ, ಅವ್ರ ಹತ್ರ ಮಾತಾಡಿ.
ಇಲ್ಲೇ
ಅರ್ಪಣೆ ನಮ್ಮದು.
ಇದು ಎರಡೇ ಸೈಟ್ ನಿಮ್ದ?
ಎಲ್ಲ ಫುಲ್ಲು, ನಾಲ್ಕು ಎಕರೆ ಇದೆ.
ಮಾತ್ರ ಯಾಕೆ ಬಂದು
ಎಲ್ಲ ಬರುತ್ತೆ.
ಇಲ್ಲ ಅಂತಿಲ್ಲ. ನೋಡಿ ಹೋಗಿ, ಹೋಗ್ ನೋಡಿ.
ಎಲ್ಲ ಹೊಡೆದಿದ್ದೀವಿ.
ಹೋಗ್ ನೋಡಿ, ಜಾಗ ನಮ್ದಿದೆ, ನಾಲ್ಕು ಎಕರೆ ಜಾಗ ಇದೆ, ನಾಲ್ಕು ಎಕರೆ ಬೇಕಂದ್ರೆ ಹೋಗ್ ಮಾತಾಡಿ.
ಮಾತಾಡಿದ್ರ?
ಜಾಗ ನಮ್ದು.
ದೊಡ್ಡದಾಗಿ ಪ್ಯಾಚ್ ವರ್ಕ್ ಮಾಡ್ಬಾರ್ದಲ್ಲ.
ಹೌದು, ಹೀಗೆ ಈ ಮಹಿಳೆಯರೆಲ್ಲ ತಮ್ಮ ಭೂಮಿಗಾಗಿ ಅಂಗಲಾಚುತ್ತಿದ್ದಾರೆ. ಪ್ರತಿಷ್ಠಿತ ನೂರಾರು ಕೋಟಿಗಳ ಒಡೆಯರಾಗಿರುವ ನಿರ್ಮಾಣ ಶೆಲ್ಟರ್ ಡೆವಲಪರ್ ಕಮ್ ಬಿಲ್ಡರ್ ಆಗಿರುವ ಲಕ್ಷ್ಮೀನಾರಾಯಣ್ ವಿರುದ್ಧ ಆರೋಪ ಮಾಡ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಓರ್ವ ವ್ಯಕ್ತಿ ಲಕ್ಷ್ಮೀನಾರಾಯಣ್ ಎಂಬುವರ ಬಳಿ ನಿಸರ್ಗ ಲೇಔಟ್ ನಿರ್ಮಾಣ ಮಾಡಲು ಒಂಬತ್ತು ಎಕರೆ ಮೂವತ್ತು ಗುಂಟೆ ಭೂಮಿಯನ್ನ ಖರೀದಿಸಿದ್ದ. ಆತ ಇಬ್ಬರನ್ನ ಮದುವೆಯಾಗಿದ್ದ. ಅದರಲ್ಲಿ ಒಬ್ಬ ಮಗನಿಗೆ ಯಾವುದೇ ಮಾಹಿತಿ ಇಲ್ಲದೆ ಖರೀದಿಸಿದ್ದ ಅಂತ ಹೇಳಲಾಗ್ತಿದೆ. ನಂತರ ಈ ಸತ್ಯವನ್ನ ತಿಳಿದ ಮಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದ. ಅದರಲ್ಲಿ ನಾಲ್ಕು ಎಕರೆ ಹದಿನಾರು ಗುಂಟೆ ಜಾಗವನ್ನ ದಾನದ ರೀತಿಯಲ್ಲಿ ತನ್ನ ಮತ್ತೊಬ್ಬ ಮಗನಿಗೆ ನೀಡಿದ್ದ. ಆದ್ರೆ ಈ ಭೂಮಿ ಇದೀಗ ಫ್ರಾಡ್ ಆಗಿದೆ. ಇದಕ್ಕೆ ಕಾರಣವೇ ನಿಸರ್ಗ ಲೇಔಟ್ ಡೆವಲಪರ್ ಲಕ್ಷ್ಮೀನಾರಾಯಣ್ ಹಾಗೂ ವಕೀಲರಾದ ಪಾಟೀಲ್ ರವರು ಎಂದು ಆತನ ತಾಯಿ ಭಾಗ್ಯಮ್ಮರವರು ಆರೋಪಿಸುತ್ತಿದ್ದಾರೆ. ನನಗೂ ನನ್ನ ಮಗನಿಗೆ ಮೋಸವಾಗಿದೆ. ನಮ್ಮ ಜಾಗವನ್ನ ನಾವು ಕೇಳಿದ್ರೆ ನಾವು ಹಣ ಕೊಡ್ತೇವೆ, ಜಾಗ ಬಿಟ್ಟಿಕೊಡಿ, ಇಲ್ಲ ಅಂದ್ರೆ ನನಗೂ ಗೊತ್ತಿದೆ ಏನು ಮಾಡೋದು ಅಂತೇಳಿ ನಮ್ಗೆ ಧಮಕಿ ಹಾಕುತ್ತಿದ್ದಾರೆ. ನಮಗೆ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿದ್ರು.
ಮಾಡಬಾರ್ದು ಅಂದ್ರೆ ನೀವು ಅವ್ರ ಹತ್ರ ಇದು ಮಾಡಿ.
ಅವ್ರ ಹತ್ರ ಹೋಗಿ ಕೇಳಿ, ನಮ್ಮ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ.
ನಾವು ಯಾಕಂದ್ರೆ ಒಂದ್ ಸರಿ ಅಲ್ಲ, ಇದು ಎರಡನೇ ಮೂರನೇ ಸರಿ. ಹಾ, ಮತ್ತೆ ಹೋದ್ ಸರಿ ಬರ್ತಿದ್ ನಾವೇ.
ನೀವು ನೋಡಿದ್ದೀರಲ್ಲ, ಫಸ್ಟ್ ಟೈಮ್ ಏನು ಬರ್ತಾ ಇಲ್ವಲ್ಲ.
ಹೌದು.
ನಾವು ಮಾತಾಡ್ತೀವಿ ಅಂತ ಹೇಳಿದ್ರು ಮತ್ತೆ.
ಎರಡ್ ಸಾವಿರದ ಏಳರಲ್ಲಿ ಭಾಗ್ಯಮ್ಮನವರು ತನ್ನ ಮಗನ ಪರವಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿ ಪ್ರಕರಣ ದಾಖಲಿಸಿದ್ರು. ಆದ್ರೆ ಯಾವುದೇ ಉಪಯೋಗವಾಗಿಲ್ಲ. ತಮ್ಮ ಜಾಗದ ಮೇಲೆಯೇ ಅವರು O S number three ninety ಬರೆದರೆ ಲೇಔಟ್ನ ಸೆಕ್ಯೂರಿಟಿ ಹೆಡ್ ಸೋಮನಾಥ್ ಹಾಗೂ ಇಲ್ಲಿನ ಲೇಔಟ್ನ ಇಒ ಆಗಿರುವಂತಹ ಜಾನ್ ಅದನ್ನ ತೆಗೆದು ಹಾಕ್ತಾರೆ. ಇದೆಲ್ಲ ನಿಸರ್ಗ ಲೇಔಟ್ ಡೆವಲಪರ್ ಲಕ್ಷ್ಮೀನಾರಾಯಣ್ ಹಾಗೂ ವಕೀಲರಾದ ಪಾಟೀಲ್ ರವರ ಪ್ಲಾನ್ ಎಂದು ಈ ಜಮೀನಿಗೆ ಸಂಬಂಧಪಟ್ಟವರು ಆರೋಪಿಸಿದ್ರು.
ಸರ್, ಯಾರ್ದು ಪ್ರಾಪರ್ಟಿ ಇರ್ಲಿ.
ज्यादा गरम ना हो। हमने पैसा दे के लिया, हमने तो लक्ष्मी नारायण से लिया।
ಇಲ್ಲ, ನಾವು ದುಡ್ಡು ಕಟ್ಬಿಟ್ಟು ಕಟ್ಟಿದ್ದೀನಿ.
हाँ
ಮಾತಾಡಿ ನೀವು ಅವ್ರ ಹತ್ರ, ಅವ್ರನ್ನ ಮಾತಾಡಿ.
ಸರ್, ನೀವು ಯಾರು ಅವ್ರ ಹತ್ರ ಮಾತಾಡಿ, ನಮ್ಮ ಹತ್ರ ಮಾತಾಡ್ಬೇಡಿ.
कोर्ट है ना, कोर्ट जाओ।
ಹಾ, ಕೋರ್ಟೆಲ್ಲ ಹೋಗಿದ್ದೀವಲ್ಲ, ಕೋರ್ಟ್ ನಾವು ಹೋಗಿದ್ದೀವಿ, ನಾವು ನಾವು ಕೋರ್ಟ್ಗೆ ಹೋಗಿದ್ದೀವಿ, ಹೋಗಿ.
हाँ बस।
ಲೇಔಟ್ ಪ್ರಾಪರ್ಟಿಯಲ್ಲಿ ಬರ್ಸಿ, ಇದು ನಮ್ ಜಾಗ, ನಾವು ದುಡ್ಡು ಕಟ್ಬಿಟ್ಟು ಕಟ್ಟಿದ್ದೀನಿ.
ಹಾ, ನೀವು ದುಡ್ಡು ಕೊಟ್ಟು ಅವ್ರು ನಾವು
ಜಾಗ ನಮ್ದಪ್ಪ ಇದು.
ದುಡ್ಡು ಕೊಟ್ಟಿದ್ರೆ ಕರ್ಸು, ಅವ್ರನ್ನೇ ಕರ್ಸು.
ಅಲ್ಲ, ಪೈಸಲ್ ಮಾಡ್ಸಿದ್ರೆ ಯಾಕೆ ಬರ್ತಾ ಇದ್ರು ಅವರು?
ನೀವ್ ಯಾಕ್ ಬಂದಿಲ್ಲ?
ಅವ್ರು ಕರೆಸಿ ಮಾತಾಡಿ.
ಕೆಲಸ ಮಾಡಿ, ಪೂರ್ತಿ ರೋಡಲ್ಲಿ ಬರ್ಸ್ಬಿಡಿ. ರೋಡ್ ಇದು ನಿಮ್ದೇ ಅಲ್ವಾ?
ಹೌದು, ರೋಡಲ್ಲಿ
ಪೂರ್ತಿ ರೋಡಲ್ಲಿ ಬರ್ಸ್ಬೇಕು.
ನೀನ್ ಅಧಿಕಾರ ಬಂದ್ರೆ ನೀನು ಹೋಗ್ತೀಯ, ನೀನ್ ಅಧಿಕಾರ ಚಲಾಯಿಸು. ನಾವು ಎರಡ್ ಸಾವಿರದ ಏಳರಲ್ಲಿ ಕೇಸ್ ಹಾಕೊಂಡಿದ್ದಿದ್ದು. ಮತ್ತು ಅವರು ಈಗೆಲ್ಲ ಮನೆಗಳಿಗೆಲ್ಲ ನೋಟಿಸ್ಗಳೆಲ್ಲ ಮಾಡಿದ್ದೀರಿ, ಅವರು ಮಾಡೋಕೆ ಬಿಡಬೇಡಿ ಅಂತೇಳ್ಬಿಟ್ಟು ಲಕ್ಷ್ಮೀನಾರಾಯಣವರೇ ಬಂದು ಮಾತಾಡಿದ್ರು. ಅವರೇ ಮಾತಾಡಿ ಯಾರಿಗೂ ಕೊಡಬೇಡಿ, ಇದಕ್ಕೆ ಒಂದು ಸ್ವಲ್ಪ ದಿವಸ ಕಾಲಾವಕಾಶ ಕೊಡಿ, ನಾವು ಮಾತಾಡ್ತೀರಿ ಅಂತ ಹೇಳಿದ್ರು. ಮತ್ತು ಹೇಳ್ಬಿಟ್ಟು ಅವರು ನಮಗೆ ಮತ್ತೆ ಹದಿನೇಳನೇ ತಾರೀಕು ಟೈಮ್ ಫಿಕ್ಸ್ ಮಾಡಿದರು, ನಿಮ್ಮನ್ನು ಕರೆಸಿ ಮಾತಾಡ್ತೀರಿ ಅಂತ. ಮತ್ತು ಹದಿನೇಳನೇ ತಾರೀಕು ನಾವು ಇಲ್ಲಿ ಬಂದಿದ್ದಕ್ಕೆ ಇಲ್ಲ ಹುಷಾರಿಲ್ಲ ಅಂತೇಳ್ಬಿಟ್ಟು ಅವು ಲಕ್ಷ್ಮೀನಾರಾಯಣವ್ರಿಗೆ ಹುಷಾರಿಲ್ಲ, ಅವರು ಅಪೋಲೋನಲ್ಲಿ ಹಾಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದಾರೆ. ಅವರು ಪಾಟೀಲ್ ಅವರು ಅವರು ಏನು ಮಾಡ್ತೀರೋ ಮಾಡ್ಕೊಳ್ರಿ ಸರ್. ಇದೇ ಲಾಯರ್ ಆಫೀಸಲ್ಲಿ ಬಂದು ಮಾತಾಡಿದ್ದಾರೆ ಸರ್ ನಮ್ಮ ಹತ್ರ. ಅವರು ಒಂದು ಐದು ಲಕ್ಷ ಹತ್ತು ಲಕ್ಷ ಕೊಡ್ತೀನಿ, ನೀವು ಬಿಟ್ಬಿಡಿ ಕೇಸು, ಯಾರು ಬೇಡ, ನೀವು ಒಬ್ಬರೇ ಸೈನ್ ಮಾಡಿ, ಯಾರು ಬೇಡ ಅಂತ ಹೇಳಿ ಅವ್ರು ಹೇಳಿದ್ರು ಸರ್. ನಾನು ಒಪ್ಕೊಂಡಿಲ್ಲ ಸರ್. ನಾನು ಒಪ್ಕೊಂಡಿದ್ದ ಕಾರಣಕ್ಕೆ ಅವರು ಕೋರ್ಟ್ಗೆ, ಹೈ ಕೋರ್ಟಿಗೆ ಬರ್ತೀರಾ, ಸುಪ್ರೀಂ ಕೋರ್ಟಿಗೆ ಬರ್ತೀರಾ, ಬನ್ನಿರಿ, ನಿಮ್ಗೇನು ಏನು ಮಾಡ್ಬೇಕಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ ಅಂತ ನಮ್ಗೆ ಪ್ರಾಣ ಬೆದರಿಕೆ ಥರ ಹಾಕಿದ್ರು ಸರ್ ಅವರು. ಪಾಟೀಲ್ ಅನ್ನೋರು ಅವರೇ ನಮ್ಗೆ ಪ್ರಾಣ ಬೆದರಿಕೆ ಥರ ಹಾಕ್ ಆಯಿತು ಬರ್ತೀರಿ ಹೋಗ್ರಿ, ನಾವು ದಲಿತರು, ನಮ್ಮ ಜಮೀನು ಅದು, ನಮ್ಮ ತಾತನವ್ರ ಸೊತ್ತದು, ನಮ್ಗೆ ಅಧಿಕಾರ ಇದೆ, ಬರ್ತೀರಿ ಅಂತ ಹೇಳಿ ನಾವು ಅವ್ರ ಹತ್ರ ಮಾತಾಡಿ ಹೋದ್ರಿ ಸರ್. ನಾವು ಪಾಟೀಲ್ ಅನ್ನೋರು ಲಕ್ಷ್ಮೀ ನಾರಾಯಣ್ ಕಡೆ ಅವರು ಇದ್ದಾರೆ ಸರ್, ಅವ್ರ ಲಾಯರ್ ಅವರು. ಅವರು ತುಂಬಾ ನಮ್ಗೆ ಇದು ಮಾಡ್ತಾ ಇದ್ದಾರೆ ಸರ್. ನಾವು ಬಂದಾಗೆಲ್ಲ ಅವರೇನೇ ಅವರೇ ತುಂಬ ನಮ್ಗೆ ಹಿಂಸೆ ಮಾಡ್ತಾ ಇದ್ದಾರೆ ಸರ್. ನೇರವಾಗಿ ನನ್ನ ಹತ್ರನೇ ಮಾತಾಡಿದ್ದಾರೆ ಸರ್ ಅವರು. ಮತ್ತು ಇವ್ರ ಹತ್ರ ಸುಳ್ಳು ಮಾಹಿತಿಗಳು ಕೊಟ್ಟು ದಾರಿ ತಪ್ಪಿಸ್ ಕೊಡೆ ಕೊನೆದಾಗಿದ್ದು ಜಾಗ ನಮ್ಮದು ಸರ್. ಅವರು ಕೂತು ಅವ್ರು ಏನು ಬಗೆಹರಿಸ್ತಾರೋ ಹರಿಸ್ಬೇಕು ಸರ್. ನಾವು ದಲಿತರು ಸರ್, ನಾವು ಬಡವರು, ನಾವು ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ಬೇಕು.
ನಮಗೋಸ್ಕರ ಅವ್ರು ಓಡಾಡ್ತಾ ಇದ್ದಾರೆ, ಅವ್ರ ಹಿಂದೆ ನಾವಿದ್ದೀವಿ. ಇದ್ರ ಬಗ್ಗೆ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ತುಂಬ ಓಡಾಡ್ತಾ ಇದ್ದಾರೆ. ಅವ್ರ ಗಂಡ ಇಲ್ಲ, ಮಕ್ಕಳಿಗೋಸ್ಕರಾಗಿ ಒಂದು ಮಗುಗೆ ಸಾಲ ಮಾಡಿ ಮದುವೆ ಮಾಡಿದ್ದಾರೆ. ಇದರಿಂದನೇ ಅವ್ರು ಪಾಪ ಕಷ್ಟಪಡ್ತಾ ಇಲ್ಲ. ನಮ್ಮ ಕೈಯಲ್ಲಂತೂ ಅವ್ರಿಗೆ ಸಹಾಯ ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ನಮ್ಗೆ ನ್ಯಾಯ ತಗೊಳ್ಳಿ ಸರ್. ಇದು ಲಾಯರ್ ಹತ್ರ ಹೋಗಿ ಕೇಳಿದ್ರೆ ಮಾಡ್ಕೊಡ್ತೀವಿ ಅಂತಾರೆ, ಮತ್ತೆ ಅವ್ರ ಹತ್ರ ದುಡ್ಡು ತೊಗೊಂಡು ಮತ್ತೆ ಉಲ್ಟಾ ಆಗೋಗ್ತಾ ಇದ್ದಾರೆ. ಪಾಪ ಅವ್ರು ಒಬ್ಬರು ಒಂಟಿ ಇದ್ದಾರೆ ಅಂದ್ಬಿಟ್ಟು ವಾ ಕೇಸ್ ವಜಾ ಮಾಡ್ಕೊಳ್ರಿ, ದುಡ್ಡು ಕೊಡ್ತೀವಿ ಅಂದ್ಬಿಟ್ಟು ಅವ್ರಿಗೆ ಬೇಕಾಗಿದ್ದಿದ್ರೆ ಅವರೇ ತೊಗೊಬಿಡ್ತಾಯಿದ್ರು. ಅವ್ರು ನಮ್ಮ ಕಷ್ಟನ ನೋಡಿ ಅವ್ರು ಇದು ಮಾಡ್ತಾಯಿದ್ದಾರೆ. ದಯವಿಟ್ಟು ಅವ್ರಿಗೋಸ್ಕರ ನಮಗೋಸ್ಕರ ನ್ಯಾಯ.
ಅಂತ ಅವರು ಇಷ್ಟಿಷ್ಟಿಂದ ಕೇಸ್ ಕೇಸ್ ಬಗ್ಗೆ ಓಡಾಡ್ತಿದ್ದಾರೆ. ಅವರು ಅನ್ಎಜುಕೇಟೆಡ್ ಅಂತ ಹೇಳಿ ಅವ್ರಿಗೆ ಮೋಸ ಮಾಡೋದಕ್ಕೆ ನೋಡ್ತಿದ್ದಾರೆ. ಯಾಕಂದರೆ ನಾವು ಅವರು ಒಬ್ಬರೇ ಬಂದು ಓಡಾಡ್ತಿರೋ ಕಾರಣದಿಂದ ಅವ್ರಿಗೆ ದುಡ್ಡು ಕೊಟ್ಟು ಅದು ಇದು ಅಂತ ಎಲ್ಲ ಹೇಳಿ ಅವ್ರಿಗೆ ಮೋಸ ಮಾಡ್ತಿದ್ದಾರೆ. ಸೊ ಇವತ್ತು ನಾವು ಎಲ್ಲರೂ ಫ್ಯಾಮಿಲಿ ಒಟ್ಟಾಗಿ ಬಂದು ಕೇಸ್ ಕ ನಮ್ಮ ಕಡೆ ನ್ಯಾಯ ಬೇಕು ಅಂತ ಅದಕ್ಕೋಸ್ಕರ ಓಡಾಡ್ತಿದ್ದೀವಿ. ಅದಕ್ಕೆ ನಮಗೆ ನ್ಯಾಯ ಕೊಡಿಸಿ. ಇಲ್ಲಿ ನಾನು ಬಂದಮೇಲೆ, ನಾನು ಆ್ಯಕ್ಚುಲಿ ಇಲ್ಲಿಗೆ ಬಂದಮೇಲೆ ಫಸ್ಟ್ ನಾವು ಓ ಎಸ್ ನಂಬರ್ ಅಂತೆಲ್ಲ ಬರ್ಸಿದ್ವಿ. ಅವರು ನಮ್ಮ ದೊಡ್ಡಮ್ಮಗೆ ತುಂಬಾ ಬೆದರಿಕೆ ಹಾಕಿದ್ದಾರೆ. ಇದೆಲ್ಲ ಇದೆಲ್ಲ ಬೇಡ, ನಮ್ಮ ನಿಮಗೆ ಅಮೌಂಟ್ ಇಷ್ಟಂತ ಕೊಟ್ಬಿಡ್ತೀನಿ, ನೀವು ಹೋಗಿಬಿಡಿ ಅಂತ ಅವ್ರ ಹತ್ರ ಎಲ್ಲ ಹೇಳಿ ತುಂಬಾ ಬೆದರಿಕೆ ಹಾಕಿದ್ದಾರೆ. ಅವರು ನಮಗೋಸ್ಕರ ಓಡಾಡ್ತಿರೋದು. ನಾವು ಬಂದಮೇಲೆ ಇಲ್ಲಿ ಮತ್ತೆ ನಾವು ಓ ಎಸ್ ನಂಬರ್ ಅಂತೆಲ್ಲ ಬರೆದ್ಮೇಲೆ ಅವ್ರು ಮತ್ತೆ ಎಲ್ಲನೂ ಪೈಂಟ್ ಮಾಡಿ ಎಲ್ಲ ಇದು ಮಾಡಿ ಡೇಟೆಲ್ಲ ತಗೊಂಡು ಎಲ್ಲ ಮೋಸ ಮಾಡಿದ್ದಾರೆ. ನಮಗೆ ನ್ಯಾಯ ಬೇಕು, ಅದಕ್ಕೋಸ್ಕರ ಫ್ಯಾಮಿಲಿ ಸಮೇತ ಬಂದು ಕೇಳೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ಸೊ ನಮಗೆ.
ಅಕ್ಕ ಅವ್ರದ್ದು ತುಂಬ ವರ್ಷದಿಂದ ತುಂಬ ಕೇಸಿಗೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಎಷ್ಟೇ ಒದ್ದಾಡಿದ್ರು ಯಾವ ಕಡೆಯಿಂದನೂ ನ್ಯಾಯ ರೀತಿ ಸಿಗ್ತಾ ಇಲ್ಲ. ಯಾ ಎಲ್ಲಿ ಹೋದ್ರೂ ಏನಾದರೂ ಒಂದೊಂದು ಕಿರಿಕಿರಿ ಆಗ್ತಾನೇ ಇದೆ. ಯಾರಿಗಾದರೂ ದುಡ್ಡು ಕೊಡೋದು, ಲಂಚ ಕೊಟ್ಟಿನೇ ಬರೀ ಹಿಂಗೆ ಮೋಸ ಮಾಡ್ತಾ ಇದ್ದಾರೆ ಹೊರತು ನ್ಯಾಯ ರೀತಿಯಾಗಿ ಏನಕ್ಕೂ ಬರ್ತಾ ಇಲ್ಲ ಇವರು. ನಮಗೆ ನಮ್ಗೆ ಲಾಯರ್ ಏನು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ, ನೀವು ಕೇಸಲ್ಲೇ ಇದು ಮಾಡಿ ಅಂತ ಎಷ್ಟೇ ಇದು ಮಾಡ್ದಾನೋ ಅವ್ರ ಲಾಯರ್ ಕೂಡ ಹೋಗಿ ಏನಾದರೂ ಒಂದೊಂದು ಇದು ಮಾಡ್ತಾಯಿದ್ದಾರೆ. ನಾವಿಲ್ಲ, ನಾವು ಸಂಘದ ಮುಖಾಂತರ ನಾವು ನಿಂತ್ ನಿಂತ್ಕೊಂಡ್ರೆ ಸ್ಟೇ ಮಾಡಿ ಇಲ್ಲೇ ನಿಂತ್ಕೊಂತ ಕುತ್ಕೊತೀವಿ. ಯಾರೇ ಬರಲಿ, ಆಮೇಲೆ ನಾವು ಹೋರಾಡ ನಮ್ಗೆ ಗೊತ್ತಿದೆ, ಕಾನೂನು ಪ್ರಕಾರ ನಾವು ಬರ್ತೀವಿ.
ನಮ್ಮಮ್ಮ ಭಾಗ್ಯಮ್ಮ ಅಂತ. ಅವರು ಎರಡು ಸಾವಿರದ ಏಳರಿಂದ ನಾವು ಈ ಕೇಸ್ ಬಗ್ಗೆ ಹೋರಾಡ್ತಾನೆ ಇದ್ದೀರಿ, ಆದರೆ ಯಾವಾಗೂ ನ್ಯಾಯ ಸಿಕ್ಕಿಲ್ಲ. ಅವ್ರು ಪಾಟೀಲ್ ಅನ್ನೋರು ನಮ್ಮಮ್ಮಗೆ ತುಂಬ ಹೆದರಿಕೆ ಆಗ್ತಾ ಇದ್ದಾರೆ. ಅದಕ್ಕೆ ಅವ್ರು ಬರೋವರೆಗೂ ನಾವು ಇಲ್ಲಿಂದ ಹೋಗೋದಿಲ್ಲ. ಅವ್ರು ಬಂದು ಒಂದು ಪರಿಹಾರ ಕೊಡೋವರೆಗೂ ನಾವು ಇಲ್ಲೇ ಇರ್ತೀವಿ ಸರ್. ಅದು ನಮ್ಗೆ ನ್ಯಾಯ ಬೇಕು. ನಾವು ಎಸ್ ಸಿ ಅವರು ಎಸ್ ಸಿ ಅವರು.
ಒಟ್ಟಿನಲ್ಲಿ ದಿನಕ್ಕೊಂದು ಎಂಬಂತೆ ಪ್ರತಿದಿನ ಆರೋಪಗಳು ಕೇಳಿ ಬರುತ್ತಿವೆ. ಹೀಗೆ ಮುಂದುವರಿದ್ರೆ ಜನ ನಿರ್ಮಾಣ ಶೆಲ್ಟರ್ ವಿರುದ್ಧ ಯಾವ ರೀತಿ ಕ್ರಮಕ್ಕೆ ಮುಂದಾಗ್ತಾರೋ, ಇಲ್ಲವೇ ಪ್ರತಿಷ್ಠಿತ Nirman shelter developer cum builder ಸಂಸ್ಥೆಯಲ್ಲಿ ನಿವೇಶನ ಅಥವಾ ಫ್ಲಾಟ್ ಕೊಳ್ಳಲು ಜನ ಯೋಚಿಸುವಂತಹ ಕಾಲ ದೂರವಿಲ್ಲವೆನಿಸುತ್ತಿದೆ.